ಅರಿವು ಮತ್ತು ಆನಂದಗಳ ಅಂತ್ಯವಿಲ್ಲದ ಪ್ರವಾಹ ಅಂತ. ಅಮ್ಮನವರು ಅಂದರೆ ಏನು ಅಂದರೆ ಅದು ಜ್ಞಾನದ ಪ್ರವಾಹ ಮತ್ತು ಆನಂದದ ಪ್ರವಾಹ. ಇಂಥ ಅಮ್ಮನವರನ್ನು, ಇಂಥ ಲಲಿತಾ ತ್ರಿಪುರ ಸುಂದರಿಯನ್ನು ಧನ್ಯರಾದ ಯಾರೋ ಕೆಲವರು ಭಜಿಸ್ತಾರೆ. ಶಂಕರಾಚಾರ್ಯರ ಮಾತು. ಎಲ್ಲರೂ ಭಜಿಸ್ತಾರೆ ಅಂತಲ್ಲ. ಭಜಂತಿ ತ್ವಾಂ ಧನ್ಯಾಃ ಕತಿಚನ. ಈ ನೂರಾರು ನೂರಾರು ಕೋಟಿ ಮನುಷ್ಯರ ಮಧ್ಯದಲ್ಲಿ ಯಾರೋ ಕೆಲವರು ಮಾತ್ರ ಅಂಥ ಯೋಗವನ್ನು ಹೊಂದಿ ಹುಟ್ಟಿ ಬಂದಿರ್ತಾರೆ. ಅಂಥವ್ರಿಗೆ ಮಾತ್ರ ಅವಳನ್ನು ಭಜಿಸುವ ಅವಕಾಶ ಪ್ರಾಪ್ತ ಆಗ್ತದೆ, ಅವಳ ಕುರಿತಾಗಿ ಭಕ್ತಿ ಮಾಡುವಂಥ ಅವಕಾಶ ಪ್ರಾಪ್ತ ಆಗ್ತದೆ. ಉಳಿದವರಿಗೆ ಅವಳ ಕುರಿತು ಭಕ್ತಿ ಮಾಡುವ ಅವಕಾಶವೇ ಪ್ರಾಪ್ತ ಆಗೋದಿಲ್ಲ, ಅವಳ ಬಗ್ಗೆ ಕೇಳಿರೋದೇ ಇಲ್ಲ. ಯಾಕೆಂದರೆ ಅಪರೂಪದ ವಸ್ತು ಎಲ್ಲರಿಗೂ ಸಿಗುವಂಥದ್ದಲ್ಲ, ಅಪರೂಪದ ವಸ್ತು. ಈಗ ನೀವು ಪಾಯಸ ಅಂದರೆ ಪ್ರತಿನಿತ್ಯ ಮಾಡೋದಿಲ್ಲ ಪಾಯಸವನ್ನು, ಅಥವಾ ಒಂದು ಉತ್ತಮವಾದ ಭಕ್ಷ್ಯ ಅಂತಂದರೆ ದಿನ ಮಾಡೋದಿಲ್ಲ, ಬೆಳಗಿನ ತಿಂಡಿಗೆ ಮಾಡ್ತಾರೆ ಪ್ರತಿದಿನವೂ ಮೈಸೂರು ಪಾಕನ ಅಂದರೆ ಇಲ್ಲ ಅಂತ. ಅದು ಎಲ್ಲೋ ಅಪರೂಪಕ್ಕೆ ಒಂದು ಸತಿ ಒಂದು ಹೋಳಿಗೆ ಮಾಡಬೇಕು ಅಂದರೆ ರೊಟ್ಟಿ ಮಾಡಿದಾಗ ಚಪಾತಿ ಮಾಡಿದಾಗ ಹೋಳಿಗೆ ಮಾಡೋದಿಲ್ಲ, ಯಾವಾಗಲೂ ಒಂದು ಸತಿ ಮಾಡ್ತಾರೆ ಅಂತ. ಹಾಗೆ ಈ ಅಪರೂಪದ ಒಂದು ವಸ್ತು ಅದು ಅಮ್ಮನವರು ಅಂದರೆ ಯಾರೋ ಕೆಲವರು ಮಾತ್ರ ಅವಳ ಬಗ್ಗೆ ಕೇಳ್ತಾರೆ, ಭಕ್ತಿಯನ್ನು ತಾಳ್ತಾರೆ ಮತ್ತು ಅವಳ ಉಪಾಸನೆಯನ್ನು ಸೇವೆಯನ್ನು ಮಾಡ್ತಾರೆ. ಎಷ್ಟು ಅದ್ಭುತ ಅಂದರೆ ಆ ಪ್ರತಿಯೊಂದು ಒಂದೊಂದು ವಸ್ತುವು ಕೂಡ ನಮ್ಮ ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಅಂತ. ಈಗ ನಾವು ವಿಷಮಯವಾದ ಬದುಕನ್ನು ಬದುಕ್ತಾ ಇದ್ದೇವೆ, ಅವಳಿರುವುದು ಅಮೃತ ಸಮುದ್ರದಲ್ಲಿ ಅಂತ, ಪರಿಹಾರ ಅಂತ. ನಮ್ಮದು ಅಂತ್ಯವಿಲ್ಲದ ಅಪೇಕ್ಷೆಗಳು, ಮುಕ್ತಾಯವೇ ಇಲ್ಲ ಅಂತ. ಆಸೆ ಮೇಲೊಂದು ಆಸೆ ಮೇಲೊಂದು ಆಸೆ ಮೇಲೊಂದು ಆಸೆ ಹೊತ್ತು ಬದುಕೋರು ನಾವು. ಅವಳು ಸುತ್ತಮುತ್ತ ಕಲ್ಪವೃಕ್ಷ ಇದೆ, ಅವಳು ಇರುವುದೇ ಚಿಂತಾಮಣಿ ಗೃಹದಲ್ಲಿ. ಅವೆಲ್ಲ ನಮ್ಮ ಕೋರಿಕೆಗಳನ್ನು ಅಪೇಕ್ಷೆಗಳನ್ನು ಪೂರೈಸಲಿಕ್ಕಿರ್ತಕ್ಕಂಥವು ಅಂಥದ್ದು ಅಂತ. ಶಿವನೇ ನೆಲೆ ಅವಳಿಗೆ. ಶಿವಾಕಾರೇ ಮಂಚೆ ಅಂದರೆ ಶಿವನ ಮೇಲೆ ಹತ್ತು ಕೂತಿದ್ದಾಳೆ ಅನ್ನೋ ಥರ ತಗೋಬಾರ್ದು ಅದನ್ನು, ಆ ಅರ್ಥ ಅಲ್ಲ ಅದಕ್ಕೆ. ಶಿವನೇ ನೆಲೆ ಅಂತ, ಶಿವನಲ್ಲಿ ಆಕೆ ನೆಲೆಯಾಗಿದ್ದಾಳೆ ಅಂತ, ಅಂಥವಳು ಅಂತ. ನಮ್ಮ ಜೀವನದಲ್ಲಿ ಅಶಿವ ಅಶುಭ ತುಂಬ ಇದೆ, ಅದೆಲ್ಲ ಪರಿಹಾರ ಮಾಡೋದಕ್ಕೆ ಶಕ್ತಿ ಅವಳಿಗಿದೆ. ಯಾಕೆಂದರೆ ಅವಳು ನೆಲೆಯಾಗಿರುವುದೇ ಶಿವನಲ್ಲಿ, ಪರಮಶಿವನಲ್ಲಿ. ನಖ ದೀಧಿತ ಸಂಚಿನ್ನ ನಮಜ್ಜನ ತಮೋಗುಣ. ಈ ನಮಸ್ಕಾರ ಮಾಡುವ ಜನರು, ನಮಜ್ಜನ ಅಂದರೆ ನಮಸ್ಕಾರ ಮಾಡ್ತಕ್ಕಂಥ ಜನಗಳ ತಮೋಗುಣವನ್ನು ದೂರ ಮಾಡುವಂಥ ಪ್ರಭೆ ಅವಳು ಕಾಲಿನ ಉಗುರುಗಳಿಗಿದೆ ಅಂತ. ಈ ನಮ್ಮನ್ನು ಉದ್ಧಾರ ಮಾಡೋದಕ್ಕೆ ಅವಳಿಗೆ ಮತ್ತೆ ಹೆಚ್ಚಿನ ದಿನ ಬೇಕಾಗೋದಿಲ್ಲ ಅಂತ. ಅವಳ ಕಾಲಿನ ಉಗುರುಗಳ ಪ್ರಭೆ ಒಂದು ಸಾಕಂತೆ ನಮ್ಮ ತಮೋಗುಣವನ್ನು ದೂರ ಮಾಡಲಿಕ್ಕೆ ಅಂಥ ಯೋಗ್ಯತೆ ಉಳ್ಳಂಥ ಮಹಾದೇವಿ ಅವಳು. ಅವಳ ದೃಷ್ಟಿಪಾತ ಮಾತ್ರದಿಂದ ಅವಳಿಗೆ ಆ ಶಕ್ತಿ ಇದೆ. ಕಾಮ ಸಂಜೀವನೌಷಧಿ ಅಂತಿದೆಯಲ್ಲ, ಅಲ್ಲಿ ಕಾಮನನ್ನು ಆಕೆ ಮತ್ತೆ ಬದುಕಿಸ್ತಾಳೆ. ಹೇಗೆ ಅಂದರೆ ಕೇವಲ ದೃಷ್ಟಿಪಾತ ಮಾತ್ರದಿಂದ.
ಕಣ್ಣಿಗೆ ಆ ಶಕ್ತಿ ಇದೆ ಅವಳಿಗೆ ಅಂತ. ಕಾಮಾಕ್ಷಿ ಅಂತ ಕರೀತಾರೆ ನೋಡಿ, ಈ ದೇವಿ ಹೆಸರು ಕಾಮಾಕ್ಷಿ ಅಂತ. ಅಕ್ಷಿ ಅಂದರೆ ಕಣ್ಣು ಅಂತ, ಕಾಮಾಕ್ಷಿ ಅಂದರೆ ನೋಟವೇ ಸಾಕು. ಕಾಮನೆಗಳನ್ನು ಈಡೇರಿಸೋದಕ್ಕೆ, ಅಪೇಕ್ಷೆಗಳನ್ನ ಈಡೇರಿಸೋದಕ್ಕೆ ಬೇರೆ ಏನು ಬೇಕಾಗೋದಿಲ್ಲ, ದೃಷ್ಟಿಪಾತ ಮಾತ್ರ ಸಾಕು. ಹಾಗಾಗಿ ನೀವು ದೇವಿಯನ್ನು ಕೇಳುವಾಗ ಬೇರೆ ಏನೂ ಕೇಳಬೇಡಿ, ನೋಡು ಅಂತ ಕೇಳಿ ಅಷ್ಟೆ. ನನ್ನನ್ನು ನೋಡು ಅಂತ, ಬೇರೆ ಏನೂ ಕೇಳಬೇಕಾಗಿಲ್ಲ. ಕೇವಲ ನಿನ್ನ ದೃಷ್ಟಿ ನಮ್ಮ ಮೇಲೆ ಇರಲಿ ಅಂತ ಇಷ್ಟು ಮಾತ್ರ ಕೇಳಬೇಕಾಗಿರುವಂಥದ್ದು. ಯಾಕೆಂದರೆ ಒಂದು ವರದಲ್ಲಿ ಎಲ್ಲ ವರಗಳು ಸೇರಿವೆ. ನಿಮ್ಮಲ್ಲಿ ನಿಮ್ಗೆ ಏನೇನು ಬೇಕೋ ಎಲ್ಲವನ್ನೂ ಅದು ಒಂದರಲ್ಲೇ ಕೊಡ್ತಕ್ಕಂಥವಳು ಅವಳು.